ನಮಸ್ತೆ ಫ್ರೆಂಡ್ಸ್, SLV Job's ಚಾನಲ್ಗೆ ಸ್ವಾಗತ. ಕೊಚ್ಚಿನ್ ಶಿಪ್ ಯಾರ್ಡ್ ಲಿಮಿಟೆಡ್ನಲ್ಲಿ ನೇಮಕಾತಿ ನಡೀತಾ ಇದೆ. ಭಾರತ ಸರ್ಕಾರದ ಪ್ರಮುಖ ಮಿನಿ ರತ್ನ ಸಂಸ್ಥೆಯಾಗಿರುತ್ತದೆ. ಇದರಲ್ಲಿ ಮಾಜಿ ಸೇನಾಪಡೆ ಸಿಬ್ಬಂದಿಗೆ ಮೀಸಲಾಗಿರುವ ಕೆಲಸಗಾರರ ವರ್ಗದ ಕ್ರೇನ್ ಆಪರೇಟರ್ ಅಂತೇಳಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಡೀಸೆಲ್ ಮತ್ತು ಸ್ಟಾಫ್ ಕಾರ್ ಡ್ರೈವರ್ ಹುದ್ದೆಗಳಿಗೆ ಅರ್ಜಿ ಆಹ್ವಾನಿಸಲಾಗಿದೆ ಅಂತ ಕೊಟ್ಟಿದ್ದಾರೆ. ನೇಮಕಾತಿ ವಿವರ ನೋಡೋಣ ಬನ್ನಿ ಫ್ರೆಂಡ್ಸ್. ಸಂಸ್ಥೆಯ ಹೆಸರು Cochin Shipyard Limited ಅಂತೇಳಿ ಕೊಟ್ಟಿದ್ದಾರೆ. ಒಟ್ಟು ಹುದ್ದೆಗಳ ಸಂಖ್ಯೆ 7 ಹುದ್ದೆಗಳು ಖಾಲಿ ಇದ್ದು, ಹುದ್ದೆಗಳ ಹೆಸರು ಕ್ರೇನ್ ಆಪರೇಟರ್ ಡೀಸೆಲ್ ಮತ್ತು ಸ್ಟಾಫ್ ಕಾರ್ ಡ್ರೈವರ್ ಅಂತೇಳಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಅರ್ಜಿ ಸಲ್ಲಿಸುವ ವಿಧಾನ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬಹುದಾಗಿರ್ತದೆ ಫ್ರೆಂಡ್ಸ್, ಆನ್ಲೈನ್ ಮೂಲಕ. ಅದೇ ರೀತಿ ಉದ್ಯೋಗ ಸ್ಥಳ ಭಾರತಾದ್ಯಂತ. ಅದೇ ರೀತಿ ಫ್ರೆಂಡ್ಸ್, ಹುದ್ದೆಯ ವಿವರಗಳು ನೋಡೋಣ ಬನ್ನಿ ಫ್ರೆಂಡ್ಸ್. ಹುದ್ದೆಗಳ ವಿವರ: ಕ್ರೇನ್ ಆಪರೇಟರ್ ಡೀಸೆಲ್ ಅಂತೇಳಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಇಲ್ಲಿ ಶೈಕ್ಷಣಿಕ ವಿದ್ಯಾರ್ಹತೆ SSLC ಪಾಸಾಗಿರಬೇಕು ಮತ್ತು ITIನಲ್ಲಿ ಫಿಟ್ಟರ್ ಅಥವಾ ಮೆಕ್ಯಾನಿಕ್ ಡೀಸೆಲ್ ಅಥವಾ ಮೆಕ್ಯಾನಿಕ್ ಮೋಟರ್ ವಾಹನ ತಾಂತ್ರಿಕತೆಯಲ್ಲಿ ನ್ಯಾಷನಲ್ ಟ್ರೇಡ್ ಪ್ರಮಾಣಪತ್ರ ಹೊಂದಿರಬೇಕಂತೇಳಿ ಕೇಳಿದ್ದಾರೆ ಫ್ರೆಂಡ್ಸ್. ಹಾಗೂ ಕನಿಷ್ಠ 5 ವರ್ಷಗಳ ಮೊಬೈಲ್ ಕ್ರೇನ್ ಚಾಲನೆ ಮತ್ತು ನಿರ್ವಹಣೆಯಲ್ಲಿ ಅನುಭವ ಹೊಂದಿದವರು ಅರ್ಜಿ ಸಲ್ಲಿಸಬಹುದಾಗಿರುತ್ತದೆ. ವೇತನ ಶ್ರೇಣಿ ನೋಡೋಣ ಬನ್ನಿ ಫ್ರೆಂಡ್ಸ್. ವೇತನ ಶ್ರೇಣಿ 22,500ರಿಂದ 73,750 ರೂಪಾಯಿಗಳಿರುತ್ತದೆ. ಇತರೆ ಭತ್ಯೆಗಳೊಂದಿಗೆ ಮಾಸಿಕ ವೇತನ 40,110 ರೂಪಾಯಿ ಆಗಿರ್ತದೆ ಫ್ರೆಂಡ್ಸ್. ಅದೇ ರೀತಿ ಸ್ಟಾಫ್ ಕಾರ್ ಡ್ರೈವರ್ಗೆ ಶೈಕ್ಷಣಿಕ ವಿದ್ಯಾರ್ಥಿ ನೋಡೋಣ ಬನ್ನಿ ಫ್ರೆಂಡ್ಸ್. SSLC pass ಆಗಿರಬೇಕು ಮತ್ತು ಲಘು ವಾಹನ ಚಾಲನೆಗೆ ಮಾನ್ಯ ಚಾಲನಾ ಪರವಾನಗಿ ಹೊಂದಿರಬೇಕಂತೇಳಿ ಕೇಳಿದ್ದಾರೆ. ಹಾಗೂ 3 ವರ್ಷಗಳ ಸಾರ್ವಜನಿಕ ಅಥವಾ ಖಾಸಗಿ ಸಂಸ್ಥೆಯಲ್ಲಿ ಚಾಲಕರಾಗಿ ಅನುಭವ ಹೊಂದಿರಬೇಕಂತ ಕೇಳಿದ್ದಾರೆ ಫ್ರೆಂಡ್ಸ್. ಶೈಕ್ಷಣಿಕ ವಿದ್ಯಾರ್ಹತೆ ರೂಪಾಯಿ 21,300ರಿಂದ 69,840 ರೂಪಾಯಿ ಆಗಿರುತ್ತದೆ. ಇತರೆ ಭತ್ಯೆಗಳೊಂದಿಗೆ ಮಾಸಿಕ ವೇತನ ರೂಪಾಯಿ 38,598 ರೂಪಾಯಿಗಳಾಗಿರುತ್ತದೆ ಫ್ರೆಂಡ್ಸ್. ಅದೇ ರೀತಿ ಫ್ರೆಂಡ್ಸ್, ಅರ್ಜಿ ಶುಲ್ಕ ಸಾಮಾನ್ಯ OBC EWS ಅಭ್ಯರ್ಥಿಗಳಿಗೆ 400 ರೂಪಾಯಿಗಳಿರುತ್ತದೆ. SC ST ಅಭ್ಯರ್ಥಿಗಳಿಗೆ ಶುಲ್ಕದಿಂದ ವಿನಾಯಿತಿ ನೀಡಲಾಗಿರುತ್ತದೆ. ಪಾವತಿ ವಿಧಾನ: ಅರ್ಜಿ ಶುಲ್ಕ ಪಾವತಿ ಮಾಡುವ ವಿಧಾನ ಆನ್ಲೈನ್ ಮೂಲಕ ಪಾವತಿ ಮಾಡಬಹುದಾಗಿರುತ್ತದೆ. ಡೆಬಿಟ್ ಕಾರ್ಡ್, ಕ್ರೆಡಿಟ್ ಕಾರ್ಡ್ ಅಥವಾ ಇಂಟರ್ನೆಟ್ ಬ್ಯಾಂಕಿಂಗ್ ಮೂಲಕ ಅರ್ಜಿ ಶುಲ್ಕ ಪಾವತಿಸಬಹುದಾಗಿರುತ್ತದೆ. ವಯೋಮಿತಿ ನೋಡೋಣ ಬನ್ನಿ ಫ್ರೆಂಡ್ಸ್. ಸಾಮಾನ್ಯ ವರ್ಗ ಗರಿಷ್ಠ 45 ವರ್ಷದಿಂದ 50 ವರ್ಷ ನಿಗದಿಪಡಿಸಲಾಗಿರುತ್ತದೆ. ಮೀಸಲಾತಿಗೆ ಅನುಗುಣವಾಗಿ ಸಡಿಲಿಕೆ ನೀಡಲಾಗುವುದು ಅಂತ ಹೇಳಿಕೊಟ್ಟಿದ್ದಾರೆ ಫ್ರೆಂಡ್ಸ್. ಅದೇ ರೀತಿ ಆಯ್ಕೆ ಪ್ರಕ್ರಿಯೆ: ಅಭ್ಯರ್ಥಿಗಳ ಆಯ್ಕೆ ಪ್ರಕ್ರಿಯೆ 2 ಹಂತಗಳಲ್ಲಿ ನಡೆಯುತ್ತದೆ ಫ್ರೆಂಡ್ಸ್. ಒಂದನೇ ಹಂತ 30 ಅಂಕಗಳ ಉದ್ದೇಶಿತ ಪ್ರಕಾರ ಲಿಖಿತ ಪರೀಕ್ಷೆ ಅಂತ ಹೇಳಿಕೊಟ್ಟಿದ್ದಾರೆ. ಅದು 35 ನಿಮಿಷ ಇರುತ್ತದೆ ಫ್ರೆಂಡ್ಸ್. ಎರಡನೇ ಹಂತ 70 ಅಂಕಗಳ ಪ್ರಾಯೋಗಿಕ ಪರೀಕ್ಷೆ ಅದು ಇರ್ತದೆ ಫ್ರೆಂಡ್ಸ್. ಫಸ್ಟು 30 ಅಂಕಗಳ ಉದ್ದೇಶಿತ ಪ್ರಕಾರ ಲಿಖಿತ ಪರೀಕ್ಷೆಯಲ್ಲಿ ಅರ್ಹತೆ ಪಡೆದ ಅಭ್ಯರ್ಥಿಗಳನ್ನು ಪ್ರಮಾಣ ಪತ್ರ ಪರಿಶೀಲನೆ ಕರೆಸಿ ನಂತರ ಪ್ರಾಯೋಗಿಕ ಪರೀಕ್ಷೆ ಆಯ್ಕೆ ಮಾಡಿಕೊಳ್ಳಲಾಗುತ್ತದೆ ಅಂತ ಹೇಳಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಇತರೆ ವಿವರಗಳು: ಎಲ್ಲ ಹುದ್ದೆಗೆ ಮಾಜಿ ಸೇನಾಪಡೆ ಅಭ್ಯರ್ಥಿಗಳಿಗೆ ಮಾತ್ರ ಮೀಸಲಿರುತ್ತದೆ ಅಂತ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಇಲ್ಲಿ ಮಾಜಿ ಸೇನಾಪಡೆಯ ಅಭ್ಯರ್ಥಿಗಳಿಗೆ ಮಾತ್ರ ಅರ್ಜಿ ಸಲ್ಲಿಸಬಹುದಾಗಿರುತ್ತದೆ. ಅವರು ಆಯ್ಕೆಗೊಂಡ ಅಭ್ಯರ್ಥಿಗಳು CSLನ ಯಾವುದೇ ಘಟಕ ಅಥವಾ ದೇಶದ ಯಾವುದೇ ಭಾಗದಲ್ಲಿ ಕಾರ್ಯನಿರ್ವಹಿಸಬೇಕಾಗಿರುತ್ತದೆ ಫ್ರೆಂಡ್ಸ್.
ಅದೇ ರೀತಿ ಪ್ರಮುಖ ದಿನಾಂಕಗಳು ನೋಡೋಣ ಬನ್ನಿ ಫ್ರೆಂಡ್ಸ್. ಅರ್ಜಿ ಸಲ್ಲಿಸುವ ಪ್ರಾರಂಭ ದಿನಾಂಕ 16 ಏಪ್ರಿಲ್ 2025 ಫ್ರೆಂಡ್ಸ್. ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ 6 ಮೇ 2025 ಆಗಿರುತ್ತದೆ. ಇಷ್ಟರೊಳಗಡೆ ಎಲ್ಲರೂ ಅರ್ಜಿ ಸಲ್ಲಿಸಬಹುದಾಗಿರುತ್ತದೆ. ಅರ್ಜಿ ಸಲ್ಲಿಸುವ ವಿಧಾನ: ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬೇಕು. website ಇದೆ ಫ್ರೆಂಡ್ಸ್. ನೀವು website ಗೆ ಲಾಗಿನ್ ಆಗಿ ಅರ್ಹ ಮತ್ತು ಆಸಕ್ತಿ ಅಭ್ಯರ್ಥಿಗಳು ಈ ಅರ್ಜಿ ಸಲ್ಲಿಸಬಹುದಾಗಿರುತ್ತದೆ. ಈ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಲೈಕ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.